So hi friends, good morning ಎಲ್ಲರಿಗೂ. ಇವತ್ತು ಮಂಗಳವಾರ. ಸೊ ವಿಡಿಯೋ ಮಾಡ್ತಾಯಿರೋದು ಇವತ್ತು ಮಂಗಳವಾರ. ಸೋಮವಾರ ನಿನ್ನೆ ಭಾಳ ಜನ ಕಾಯ್ತಾ ಇರ್ತೀರ ಅನ್ಕೊಂಡಿರ್ತೀನಿ, ಯಾಕಂದರೆ ವಿಡಿಯೋಗಳು ವೀಡಿಯೋ ಬರುತ್ತೆ ಅಂತೇಳಿ. ನಾನು ಯಾವಾಗ ಹಾಕ್ತೀನಿ ಇಲ್ಲ ಗೊತ್ತಿಲ್ಲ, ಬಟ್ ಸೋಮವಾರ ಮಾತ್ರ ವಿಡಿಯೋ ಪಕ್ಕ ಬ ಆಲ್ಮೋಸ್ಟ್ ಬರ್ತಾ ಇರುತ್ತೆ. ನಾನು ಮುಂಚೆಯಿಂದ ನೋಡೋದ್ರ ಪ್ರಕಾರ ನಾನು ಮುಂಚೆಯಿಂದ ಹಾಕೊಂಬಂದಿರೋದು ಸೋಮವಾರ ವಿಡಿಯೋ ಬಂದೇ ಬರುತ್ತೆ. ಸೊ ಪ್ರೆಸೆಂಟ್ ಇವಾಗ ಏನಪ್ಪ ಅಂದರೆ, ನಿನ್ನೆ ಸೋಮವಾರ, ನಿನ್ನೆ ವಿಡಿಯೋ ಹಾಕ್ಬೇಕಾಗಿತ್ತು, ಬಟ್ ಸ್ವಲ್ಪ ಬೇರೆ ಕೆಲಸ ಇರೋದ್ರಿಂದ ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಮಂಗಳವಾರ ಬೆಳಗ್ಗೆ ಹೋಟ್ಲಿಗೆ ಬಂದಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಏನಪ್ಪ ನಿಮಗೆ ಅಂದರೆ, ಫಸ್ಟ್ ಟೈಮ್ ನಮ್ಮಮ್ಮ ಹೋಟ್ಲಿಗೆ ಬಂದಾಗ, ಅಂದರೆ ಏನೋ ಓಪನೇ ಮಾಡಿದ್ದಿಲ್ಲ ನಾವು, ಏನು ಹಂಗೆ ಇತ್ತು, ಫುಲ್ಲು ಎಲ್ಲ ಹಂಗೆ ಇತ್ತು. ಸೊ ಫಸ್ಟ್ ಟೈಮ್ ನಮ್ಮಮ್ಮನ ಕರ್ಕೊಂಬಂದು ನೋಡಮ್ಮ ಹೋಟ್ಲ್ ಹಿಂಗಿದೆ ಅಂತ ತೋರಿಸಿದ್ದೆ. ಸೊ ಅವಾಗ ಸಿಂಪಲ್ ಮೊಬೈಲಲ್ಲಿ ವಿಡಿಯೋ ಮಾಡಿದ್ದೆ, ನಾನು ಹಂಗೆ ಇಟ್ಕೊಂಡಿದ್ದೆ, ಅದನ್ನ ಹಾಕಿದ್ದಿಲ್ಲ. ಸೊ ಅದನ್ನು ಇವಾಗ ನೀವು ವಿಡಿಯೋದಲ್ಲಿ ನೋಡ್ತೀರ ಅಮ್ಮನ ರಿಯಾಕ್ಷನ್ ಯಾವ ಥರ ಇತ್ತು ಅಂತೇಳಿ. ಸೊ ಹಾಗೆ ಇನ್ನೊಂದೇನಪ್ಪ ಅಂದರೆ, ನಿನ್ನೆ ಸೋಮವಾರ ಅಲ್ಲ, ನಮ್ಮ ನಾ ಇದೀನಲ್ಲ ಪ್ರೆಸೆಂಟ್ ಇಲ್ಲಿ ಮಾನಬಸಪ್ಪ ಸ್ಕೂಲು ನಿನ್ನೆ ಬಸ್ ಫಾಲೋವರ್ಸ್ ಬಂದಿದ್ದರು. ಸೊ ಇಲ್ಲಿ ಓದ್ತಾ ಇದ್ದಾರೆ. ನಿನ್ನೆ ಬಂದರು, ಮಧ್ಯಾಹ್ನ ಬಂದರು. ಬ್ರೋ ಹೇಗಿದ್ದೀರಾ ಅಂದರು. ಚೆನ್ನಾಗಿದ್ದೀನಪ್ಪ ಅಂದೆ. ಬ್ರೋ ವಿಡಿಯೋಗಳು ಚೆನ್ನಾಗಿ ಬರ್ತಾ ಇದ್ದಾವೆ ಅಂದರು. ಓಕೆ thanks ಅಪ್ಪ ಅಂದೆ. ಹಂಗೆ ಓದೋ ಕಡೆ ಗಮನ ಕೊಡ್ರಪ್ಪ ಅಂದೆ. ಬ್ರೋ ವಿಡಿಯೋಗಳು ಚೆನ್ನಾಗಿ ಬರ್ತಾ ಇದ್ದಾವೆ, ಡೈಲಿ ಲಾಗ್ ಮಾಡಿ ಬ್ರೋ, ಚೆನ್ನಾಗಿರುತ್ತೆ, ಡೈಲಿ ಲಾಗ್ ಮಾಡಿ ಅಂತ ಹೇಳಿದ್ರು. ಸೊ ನೋಡುವ, ಟ್ರೈ ಮಾಡುವ, ಮೈಂಡಲ್ಲಿ ಒಂದ್ಸಲ ಅನಿಸುತ್ತೆ. ಬಟ್ ಹೇಳಿದ್ನಲ್ಲ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಡೈಲಿ ಇದನ್ನೇ ನಿಮಗೆ ತೋರ್ಸೋಕ್ಕೆ ಬೇಜಾರಾಗುತ್ತೆ. ಸೊ ನಿಮಗೂ ಒಂದು ಸಾರಿ ನೋಡ್ತೀರಾ, ಎರಡು ಸಾರಿ ನೋಡ್ತೀರಾ, ಮೂರನೇ ಸಾರಿ ನಿಮಗೂ ಬೇಜಾರಾಗುತ್ತೆ. ಸೊ ಹಂಗೆ ಡೈಲಿ ಲಾಗ್ ಮಾಡೋದು ಬೇಡ ಅಂತೇಳಿ. ಬಟ್ ನೋಡೋಣ, ಇನ್ಮೇಲೆ ಸಿಟಿಗೆ ಹೋಗೋದು ಅದು ಇದು ಸಿಂಪಲಾಗಿ ಮಾಡೋ ಪ್ರಯತ್ನ ಮಾಡ್ತೀನಿ. ಸೊ ಪ್ರೆಸೆಂಟ್ ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಫಸ್ಟ್ ಟೈಮ್ ನಮ್ಮಮ್ಮ ಬಂದಾಗ ಅಮ್ಮನ ರಿಯಾಕ್ಷನ್ ಯಾವ ಥರ ಇತ್ತು ಅಂತ ತೋರಿಸ್ತೀನಿ. ಅವಾಗ ಹೋಟ್ಲ್ ಈ ಥರ ಇದ್ದಿಲ್ಲ. ಸೊ ಪ್ರೆಸೆಂಟ್ ಇವಾಗ ಬಿಸಿ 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 ಬಜ್ಜಿ ಮಾಡ್ತಾ ಇದ್ದೀನಿ. ಅಮ್ಮನ ವಿಡಿಯೋ ಮಾಡೋದು ನೋಡ್ಕೊಂತ ಕೂತ್ಕೊಂಡೈತಿ. ಹೆಂಗೆ ನಾವು ಹೆಂಗೆ ನಾವು ಹೆಂಗೆ ಹೋಟ್ಲಿಗೆ ಬಂದಾಗ ಹೆಂಗಿತ್ತಿದ್ದು?
ಹೆಂಗೆ ಏ ಮಾಡ್ಬೇಕಪ್ಪ, ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಆತು.
ನಾವು ಸ್ಟಾರ್ಟಿಂಗ್ ಹೋಟ್ಲಿಗೆ ಬಂದಾಗ ಹಿಂಗಿದ್ದಿಲ್ಲ, ಹೆಂಗಿತ್ತು ಅಂತ ಹೇಳ. ರೆಡಿ, ಒನ್ ಟೂ ತ್ರೀ. ಹೋಟ್ಲಲ್ಲಿ ವಿಡಿಯೋ ಮಾಡ್ತಾ ಇದ್ದೆ. ಸೊ ಅಲ್ಲಿ ಜನ ಬಂದರು, ಹಾಗಾಗಿ ಅವ್ರಿಗೆ ತಿಂಡಿ ಕೊಡೋದಂತ ಮರ್ತೇ ಹೋಯಿತು. ಸೊ ಜಸ್ಟ್ ಇವಾಗ ಮನೆಗೆ ಬಂದೆ, ಸ್ವಲ್ಪ ಕೆಲಸ ಇತ್ತು, ನೀರಿಂದು ನೀರು ಶೇಂಗಾ ಎಣ್ಣೆ ಅದೆಲ್ಲ ತೊಗೊಂಡು ಹೋದಿತ್ತು. ಸೊ ಹಂಗಾಗಿ ವಿಡಿಯೋ ನಿನ್ನೆ ಮಾನವ ಬಸಪ್ಪ ಸ್ಕೂಲಿಂದ ನಮ್ಮ ಫಾಲೋವರ್ ಬಂದು, ಬ್ರೋ ಡೈಲಿ ವಿಡಿಯೋ ಮಾಡಿ ಬ್ರೋ, ಡೈಲಿ ಮಾಡಿ ಬ್ರೋ, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದು ಹೇಳಿದ್ನಲ್ಲ, ಅದ್ರ ಬಗ್ಗೆನೇ ಮಾತಾಡಿದೆ. ಭಾಳ ಜನ ನಿನ್ನೆ ಮೆಸೇಜ್ ಮಾಡಿದೆ ಇನ್ಸ್ಟಾಗ್ರಾಮಲ್ಲಿ, ಯಾಕೆ ಬ್ರೋ ಸೋಮವಾರ ವಿಡಿಯೋ ಆಗ್ತಾ ಇದ್ದಾರಲ್ಲ, ವಿಡಿಯೋ ಹಾಕಿಲ್ಲಲ್ಲ ಅಂತ ಹೇಳ್ತಾಯಿದ್ರು. ಸೊ ಹಂಗಾಗಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಓಕೆ, ನಿಮ್ಮ ಡೈಲಿ ಲಾಗ್ ಮಾಡೋ ಪ್ರಯತ್ನ ಮಾಡ್ತೀನಿ, ಎಷ್ಟಾಗೋದಷ್ಟು ಪ್ರಯತ್ನ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ಸೊ ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಹೊಸ ಹೋಟ್ಲಿಗೆ ಹೋದಾಗ ಅಮ್ಮನ ರಿಯಾಕ್ಷನ್ ಯಾವ ಥರ ಇತ್ತು ಅಂತ ಜಸ್ಟ್ ನೋಡ್ಕೊಂಬನ್ನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕಾ ಸದರಲ್ಲಿ ಮತ್ತೆ ಸಿಗ್ತೀನಿ, ನೋಡ್ಕೊಂಬನ್ನಿ. ಇವಾಗ ಒಂದು ಇಪ್ಪತ್ತೈದು ದಿವಸ ಆಯಿತು ಹೋಟ್ಲು ಮಾಡಿ, ಅಲ್ಲಿಂದ ಒಂದು ಐದು ದಿವಸ ಮುಂಚೆ. ಸೊ ಓಕೆ, ಒಂದು ತಿಂಗಳು ರಿವೆಂಡ್ ಬ್ಯಾಕ್ ಹೋಗ್ಬಿಡೋಣ. ರೆಡಿ
ಎಲ್ಲ ಅಂಗಡಿ ಹಾಕ್ಯಂದ್ರೆ ಏನು
ಅಲ್ಲ? ಇಲ್ಲೇ ಇವ್ರು ತರಕಾರಿ ಎಲ್ಲ ತಗೊಂತಾರೆ. ಸೊ ಇವೆಲ್ಲ ಇಲ್ಲಿ ತರಕಾರಿ ಎಲ್ಲ ತಗೊಂತಾರೆ.
ಹ್ಞೂ
ಇಷ್ಟು ವರ್ಷ ನಾವು ಅಲ್ಲಿ ಪ್ರೆಸೆಂಟ್ ಇರೋಕತ್ತೆ ಹಳೆ ಹೋಟ್ಲಾಗೆ ಎಷ್ಟೊಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ, ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಆಯ್ತು ಅಲ್ಲಿರಕತ್ತಿ. ಇದು ನಾವು ಅಲ್ಲೇ ಇರೋದು ವಿದ್ಯಾನಗರದಾಗೆ.
ಶಿವಾಯ ನಮಃ.
ಸ್ವಲ್ಪ ಮುಂದಕ್ಕೆ ಬಂದೀವಿ ಅಷ್ಟೇ, ಸ್ವಲ್ಪ ಈ ಕಡೆ ಬಂದೀವಿ.
ಇವಾಗ ಇಲ್ಲಿ ಬಂದ್ರೆ ಪುಣ್ಯಾತ್ಮತಿ.
ಅಂದರೆ ನಾವು ಸಿಟಿಯಿಂದ ಹೊರಗಿದ್ದಂಗೆ ಇದ್ವಿ, ಈಗ ಸಿಟಿ ಒಳಗೆ ಬಂದಂಗೆ ಆಯಿತು.
ಹ್ಞೂ
ಸೊ ಇಲ್ಲೇ ಈಶ್ವರ ದೇವಸ್ಥಾನ ಮುಂದ್ಗಡೆಗೆ.
ಏನು ನೀವು ಜಾತ್ರೆ ಮಾಡಿಬಿಟ್ರಿ.
ಮಾಡೋಣ. ಇನ್ನು ಏನು ಗೊತ್ತಾ, ಇದು ಸ್ವಲ್ಪ ಸಣ್ಣ ಪುಟ್ಟ ಅಪ್ಡೇಟ್ ಮಾಡೋವಿದಾವೆ ಗೊತ್ತಲ್ಲ. ಡಿ ವಿ ಶಶಿ ಅದೇನಂದ್ರೆ ಅಪ್ಡೇಟ್ಗಳು ಸಿಗ್ತವೆ ನಿಮಗೆ. ಸಣ್ಣ ಪುಟ್ಟ ರಿಪೇರಿಗಳು ಮಾಡೋಣ.
ಮಾಡ್ಬೇಕು ಅಲ್ಲಿ ಪಾಠ ಹಾಕ್ಬೇಕು.
ಹಾಕಣ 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 ಎಲ್ಲ ಹಾಕಣ ಗಂಗಮ್ಮ ಬಾ ಹೋಗೋಣ ಮನೆಗೆ.
ಇವು ಬರ್ತಾವ ನೀರು.
ಎಲ್ಲ ಇಲ್ಲ ಮ್ಯಾಲೆ ಇದನ್ನ ಹಾಕ್ಬೇಕು.
ಇದು ಗಾಲಿಲ್ಲ, ಇದು ಟಯರ್ ಇಲ್ಲ.
ಒಂದು ಗಾಲಿಲ್ಲ, ಒಂದು ಟೈರ್ ಇಲ್ಲ, ಹೆಂಗ ಹೊಡ್ದು ದುಡ್ ದುಡ್ಕೊಂಡ್ ತಿನ್ನಕ್ಕೆ ಹೆಂಗಿದ್ರು. ಫಸ್ಟ್ ಟೈಮ್ ಫಸ್ಟ್ ಡೇ ನಮ್ಮಮ್ಮ ಬಂದಾಗ ಹೋಟ್ಲ್ ಹೆಂಗೈತೆ ಹಾಂ ಕುತ್ಕೊಳಕ ಇದು ಮಾಡಕ ಸಾಕು ಬೇಕಾ ನಾವು ಬೇಕಾದ್ರೆ ಇದೇ ಇದಲ್ಲ ಪ್ಲಾಸ್ಟಿಕ್ಕಿಂದ ಹಿಡ್ಕೋಬೋದು.
ಸಾಕು. ಕಲ್ಲು ಒಂದಣ್ಣ
ಇಲ್ಲಿ ನಮ್ಮ ಚೇರ್ ಹಾಕ್ಯಂದ್ವಿ ಅಂದ್ರೆ ಇಲ್ಲಿ ಕುತ್ಕೊಂಡು ನೀನು ಕುತ್ಕೊಳಕ್ಕೆ ಚೆನ್ನಾಗಿ ಆಕತಿಲ್ಲ ಹೊರ್ಕೆಂದು. ಹೌದಾ?
ಚೇರ್ ಹಾಕನ ಇದು ಐತಲ್ಲ, ಒಂದು ಕಲ್ಲು ಇಟ್ಕೋ ಇಟ್ಟು ಇಡ್ಬೇಕು.
ಹ್ಞೂ ಏನು ಮಾಡಂಗಿಲ್ಲ ಗಂಗಮ್ಮ, ಅತ್ತಿ ಏನು ಮಾಡಂಗಿಲ್ಲ, ಹೆಂಗೈತಿ ಹಿಂಗೆ ಮಾಡ್ಕೊಂಡು ಹೋಗ್ಬೇಕು. ಕುತ್ಕೊಂಡು ಉಣ್ತಾರ.
ಚೇರ್ಗಳು ಇಟ್ರ ನಾಲ್ಕು.
ಪ್ಲಾಸ್ಟಿಕ್ ಚೇರ್ ಇಟ್ರೆ ಅಲ್ಲಿ ಕುತ್ಕೊಂಡು ಪ್ಲಾಸ್ಟಿಕ್ ಮಾಡ್ಕೊಂಡು ಉಣ್ತಾರ.
ಹ್ಞೂ
ಹೆಂಗ ಅನ್ಸೈತೆ? ಎಲ್ಲೋ ಒಂದಂಗೆ ಐತಲ್ಲ,
ಬೆಳ್ಳ ಐತೆ.
ನೆರಳೈತೆ, ಬಿಸಿಲಿಲ್ಲ ಇಲ್ಲಿ, ನೆರಳೈತಲ್ಲ, ಮರ ಐತಲ್ಲ, ನೀರು ಗೀರು ಹಾಕ್ಯಂದು ಚೆನ್ನಾಗಿ ಮಾಡ್ಕೋಬೇಕು ಇರ್ತವೆ.
ನಾವು ಮಾಡ್ರೆ ಮುಂದಕ್ಕೆ ಇದ್ದು ಇವು.
ಎಷ್ಟು ಹೆಂಗ ಅನ್ಸೈತೆ ಗಂಗಮ್ಮ ಇಪ್ಪತ್ತು ಜೀವನ ಇಲ್ಲೇ ಮಾಡ್ಕೊಂಡು ಹೋಗ್ಬೋದು ಅನ್ಸೈತ ಅಲ್ಲ?
ಏ ಪಾಡ ಐತಿ, ಐತೆ ಇದು ಇಲ್ಲಿ.
ಇದು ಗಾಡಿ ಅಮ್ಮ, ಇದು ಇದು ಗಾಡಿ ಇದು.
ಇದು ಗಾಡಿ ಆ ಕಡೆ.
ಹಾಂ, ಈ ಕಡೆ ಗಾಡಿ ಇಲ್ಲ. ಗಂಗಮ್ಮನವರು ಫಸ್ಟ್ ಟೈಮ್ ಬಂದರೆ ಇಲ್ಲಮ್ಮ, ಗಾಡಿ ಅಲ್ಲ ಅದು, ಪಿಲ್ಲರ್ ಅದು. ಗಂಗಮ್ಮನವರು ಫಸ್ಟ್ ಡೇ ಹೋಟ್ಲಿಗೆ ಬಂದಾಗ ನಮ್ಮ ಅಮ್ಮನ ರಿಯಾಕ್ಷನ್ ಹೆಂಗೆ ಮಾಡ್ಬೋದು, ಹೆಂಗೆ ದುಡಿಯೋಣ. ನಮ್ಮ ರಘು ಹಾಗೆ ನಮ್ಮ ಸೊಸೆಯವರು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ ಹೋಟ್ಲು ಖಾಲಿ ಮಾಡೋದಕ್ಕೆ, ಹೊಸ ಹೋಟ್ಲು ಓಪನ್ ಮಾಡೋದಕ್ಕೆ. ಮಜೆ ಸಾಕಾತ ಕಾಣ್ತೈತೆ ಮಚ್ಚಿ ಇದು ಕ್ಯಾಮ್ರಾದಾಗೆ. ಅಲ್ಲೇ ನೋವು ಅಯ್ಯ ಸ್ಮೈಲ್ ಅಯ್ಯಲ್ಲ. ಖಾಲಿ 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 ಎಲ್ಲ ಐಟಮ್ನ ಬೇರೆ ಕಡೆ ಶಿಫ್ಟ್ ಮಾಡಿದ್ದೀನಿ. ಸೊ ಹೋಟ್ಲು ಫುಲ್ ಖಾಲಿಯಾಗಿದೆ. ಸೊ ಲಾಸ್ಟ್ ಇವಾಗ ಮೂರೇ ಐಟಮ್ ಇರೋದು, ಸಿಲಿಂಡ್ರು, ಚೇರು, ನೀರಿನ ಡ್ರಮ್ಮು ತಗೊಂಡೋಗ್ಬಿಟ್ರೆ ಮುಗೀತು. ಸೊ ಫುಲ್ ಖಾಲಿ ಹೋಟ್ಲು. ಸೊ ಹಾಗೆ ಇಲ್ಲಿ ನೋಡ್ತಿರ್ಬೋದು ಬೋರ್ಡ್ ಹಾಕಿದ್ದೀನಿ, ಈ ಹೋಟೆಲನ್ನು ಈಶ್ವರ ದೇವಸ್ಥಾನದ ಎರಡಿಗೆ ಸ್ಥಳಾಂತರಿಸಲಾಗಿದೆ, ದಯವಿಟ್ಟು ಸಹಕರಿಸಿ ಬನ್ನಿ ಸಿಗುವ ಅಂತ ಹಾಕಿದ್ದೀನಿ. ಸೊ ನೋಡಿ ಫುಲ್ ಖಾಲಿ. ಸೊ ಇದೊಂದು ಐಟಮ್ ತಗೊಂಡೋಗಿದೆ ಬಜ್ಜಿ ಮಾಡೋದು. ಏನಪ್ಪ ಅಂದರೆ ಈ ಜಾಗದಲ್ಲಿ ಮಿನಿಮಮ್ ಇಷ್ಟರಲ್ಲೇ ಇರೋಕತ್ತು ನಾವು ಮಟ್ಟಿಗೆ ಮೂವತ್ತು ಮೂವತ್ತೊಂದು ವರ್ಷ ಆಯಿತು. ಫಸ್ಟ್ ಟೈಮ್ ಇದಿಷ್ಟೇ ಗ್ರೌಂಡನ್ನ ಬಿಟ್ಟು ಬೇರೆ ಹೋಗ್ತಾ ಇರೋದು. ಬೇಜಾರಾಗ್ತೈತಿ, ಬಟ್ ಏನು ಮಾಡೋಕ್ಕಾಗಲ್ಲ. ಬೇಜಾರಾಗ್ತೈತಿ ಅನ್ಕಂತ ನೋಡಿದರೆ ಜೀವನ ಆಗ್ಬೇಕಲ್ಲ. ಸೊ ಹಂಗೆ ಹೋಗ್ತಾ ಇದ್ದೀನಿ. ಜೀವನ ಮಾಡ್ಬೇಕಲ್ಲಪ್ಪ, ಕನ್ಸ್ಕೊಂಡಿರೋದನ್ನೆಲ್ಲ ಈಡೇರಿಸ್ಕೋಬೇಕಲ್ಲ. ಸೊ ಹಾಗಾಗಿ ಆಮೇಲೆ ಮೇನ್ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ನೆರಳಿಲ್ಲ. ಮುಂಚೆ ಹೇಳಿದ್ನಲ್ಲ ಲಾಸ್ಟ್ ವಿಡಿಯೋದೆಲ್ಲ ಹೇಳಿದ್ದೀನಿ ನಿಮಗೆ, ಮರನ ಎಲ್ಲ ಕಡ್ದು ಹಾಕಿದ್ರು. ಹಂಗಾಗಿ ಫುಲ್ ಬಿಸಿಲು, ಬಿಸಿಲು ಅಂದರೆ ಹೆವಿ ಬಿಸಿಲು. ಸೊ ಇದು ಒಂದು, ಅದು ಒಂದು, ಅದೊಂದು ಮೂರು ಮರ ಕಡ್ದಿದ್ರು. ಇವೆರಡು ಹೆಂಗೆ ಬೆಳೆದ್ವು, ಹಗ್ಗ ಅದನ್ನ ಕಟ್ಟಿ ಇದು ಮಾಡಿ ನೀರು ಗೀರು ಹಾಕಿ ಅವು ಪಡೆಯವು ಬೆಳೆದ್ವು. ನನ್ನ ಕೈಲಾದಷ್ಟು ನಾನು ಇದನ್ನ ಹಾಕಿದೆ, ಇವೆರಡು ಬೆಳೆದ್ವು, ಬಟ್ ಅದು ಬೆಳೀಲಿಲ್ಲ. ಸೊ ಸಿಕ್ಕಾಪಟ್ಟೆ ಬಿಸಿಲಾಗುತ್ತೆ. ಸೊ ಹಂಗಾಗಿ ಬೇಡ ಇಲ್ಲಿರೋದು ಅಂತೇಳಿ ಬೇರೆ ಕಡೆ ಹೋಗ್ತಾ ಇದ್ದೀನಿ.
ಎಲ್ಲಿ ಹೋಗ್ತಾ ಇದ್ದೀನಿ ಏನು ನೋಡಿರ್ತೀರೋ, ಈ ವಿಡಿಯೋನ ಆಮೇಲೆ ಹಾಕ್ತೀನೋ ಇಲ್ಲ ಈ ವಿಡಿಯೋ ಫಸ್ಟ್ ಹಾಕಿರ್ತೀನೋ, ಈ ವಿಡಿಯೋ ಆದಮೇಲೆ ಅದನ್ನ ಹಾಕ್ತೀನೋ ಗೊತ್ತಿಲ್ಲ. ಸುಮ್ಮನೆ ವಿಡಿಯೋ ಕವರ್ ಮಾಡ್ಕೊತಾ ಇದ್ದೀನಿ. ನೋಡೋಣ ಯಾವ್ದಾಗುತ್ತೆ ಅದನ್ನು ತೋರಿಸ್ತೀನಿ. ಸೊ ಬನ್ನಿ ಹೊಸ ಹೋಟ್ಲ್ ಹತ್ರ ಹೋಗೋಣ. ಮೂವತ್ತೊಂದು ವರ್ಷ ಆದಮೇಲೆ ಹೋಟ್ಲನ್ನ ಖಾಲಿ ಮಾಡಿ ಹೋಗ್ತಾ ಇದ್ದೀನಿ. ಬೇಜಾರಾಗ್ತಾಯಿದೆ.